ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹು ನಿರೀಕ್ಷಿತವಾದಂಥ ಮಾತುಕತೆ. ಒಂದು ಕಡೆಯಿಂದ ರಷ್ಯಾದ ಅಧ್ಯಕ್ಷ VladimirPutin, ಮತ್ತೊಂದು ಕಡೆಯಿಂದ ಅಮೆರಿಕೆಯ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್, ಇವರ ಮಧ್ಯೆ ಮಾತುಕತೆ. ರಷ್ಯಾ ಉಕ್ರೇನ್ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಅದರ ಕುರಿತಾದಂಥ ಸಂಧಾನದ ಮಾತುಕತೆಗೆ ಇಬ್ಬರು ವೈಶ್ವಿಕ ನಾಯಕರ ಐತಿಹಾಸಿಕ ಭೇಟಿ. ಶುಕ್ರವಾರ ಮಧ್ಯರಾತ್ರಿ ಭಾರತೀಯರಿಗೆ ನಮಗೆ ಕಾಲಮಾನ. ಆ ಸಂದರ್ಭದಲ್ಲಿ ಇವರಿಬ್ಬರ ಮಾತುಕತೆ ಸುದೀರ್ಘವಾದಂಥ 3-3.5 ಗಂಟೆಗಳ ಕಾಲ ಮಾತುಕತೆ. ನಿಮಗೆ ಗೊತ್ತು, ಈ ಡೊನಾಲ್ಡ್ ಟ್ರಂಪ್ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಬೊಗಳೆ ಬಿಡ್ತಾ ಇದ್ರು. ಏನಂತಂದರೆ, ನಾನೇನಾದರೂ ಅಮೆರಿಕೆಯ ಅಧ್ಯಕ್ಷ ಆಗಿದ್ದರೆ ರಷ್ಯಾ ಉಕ್ರೇನ್ ಮಧ್ಯೆ ಯುದ್ಧವೇ ಆಗ್ತಾ ಇರಲಿಲ್ಲ, ನಾನು ಯುದ್ಧ ಆಗಲಾರ್ದ ಹಾಗೆ ನೋಡ್ಕೋತಾ ಇದ್ದೆ, ನಾನು ಅಧ್ಯಕ್ಷ ಆದ ಮೇಲೆ 24 ಗಂಟೆಗಳಲ್ಲಿ ಯುದ್ಧ ನಿಲ್ಲಿಸ್ತೇನೆ, ಇಲ್ಲಾಂದರೆ ಹೆಚ್ಚಂದ್ರೆ ಒಂದು ವಾರದೊಳಗಡೆ ಯುದ್ಧವನ್ನು ನಿಲ್ಲಿಸ್ಬಿಡ್ತೀನಿ ಅಂತ ಕಂಡ ಕಂಡ ಕಡೆ ಭಾಷಣವನ್ನು ಮಾಡ್ತಾಯಿದ್ರು, ಆಶ್ವಾಸನೆಗಳನ್ನು ಕೊಡ್ತಾಯಿದ್ರು. ಒಂದು ಕಡೆ ಇಸ್ರೇಲ್ ಯುದ್ಧವನ್ನು ನಿಲ್ಲಿಸ್ತೀನಿ ಅಂತ ಹೇಳ್ತಾಯಿದ್ರು, ಇಸ್ರೇಲ್ ಹಮಾಸ್ ಯುದ್ಧವನ್ನು. ಮತ್ತೊಂದು ಕಡೆ ರಷ್ಯಾ ಉಕ್ರೇನ್ ಯುದ್ಧವನ್ನು ನಿಲ್ಲಿಸ್ತೀನಿ ಅಂತ ಹೇಳಿದರು. ಜನವರಿ 20ಕ್ಕೆ ಆಯ್ಕೆಯಾದಂಥ ಮನುಷ್ಯ ಇಲ್ಲಿಯವರೆಗೂ ಸಂಧಾನ ಮಾತುಕತೆಯನ್ನೇ ಮಾಡಿ ಯಶಸ್ವಿಯಾಗಲಿಕ್ಕೆ ಈ ಮನುಷ್ಯನಿಂದ ಸಾಧ್ಯ ಆಗಲಿಲ್ಲ. ಎಂಥ ವಿಚಿತ್ರ ನೋಡಿ, ಈ ರಾಜಕಾರಣಿಗಳ ಮಾತನ್ನು ಎಷ್ಟರ ಮಟ್ಟಿಗೆ ನಂಬಬೇಕು, ಎಷ್ಟು ವಿಶ್ವಾಸಾರ್ಹತೆ ಇರುತ್ತೆ ಅನ್ನೋದನ್ನು ಇದರ ಮೇಲೆ ನಾವು ಅಳಿಬಹುದು. ಮಾತುಕತೆ ನಡೆದದ್ದೆಲ್ಲಿ? ಮಾತುಕತೆ ಅಮೇರಿಕೆಯ ಟೆರಿಟರಿ ಆಗಿರುವಂಥ ಅಲಾಸ್ಕಾದಲ್ಲಿ ಮಾತುಕತೆ. ನಿಮ್ಗೆ ಗೊತ್ತು, 158 ವರ್ಷಗಳ ಹಿಂದೆ ರಷ್ಯಾ ಈ ಅಲಾಸ್ಕಾ ಎನ್ನುವಂಥ ಜಾಗವನ್ನು ಅಮೇರಿಕೆಗೆ ಪೆನ್ನಿ ಲೆಕ್ಕದಲ್ಲಿ ಅವತ್ತು ಮಾರ್ಕೊಂಡಿತ್ತು. ಅಲ್ಲಿ ಈ ಕಡೆಯಿಂದ F-22 ವಿಮಾನಗಳ ಭರಾಟೆ, ಯುದ್ಧ ವಿಮಾನಗಳು, ಆ ಕಡೆಯಿಂದ ಈ ಮಾಸ್ಕೋ ಕಡೆಯಿಂದ ಬಂದಂಥ VladimirPutin ಅವರ F-22 ಯುದ್ಧ ವಿಮಾನಗಳ ಭರಾಟೆ. ಆ ಜಾಗವನ್ನು, ವಾಯುನೆಲೆಯನ್ನು ನೋಡುವ ಹಾಗಿತ್ತು. ರೆಡ್ ಕಾರ್ಪೆಟ್ ಹಾಸಲಾಗಿತ್ತು. ಮೊದಲೇ ಡೊನಾಲ್ಡ್ ಟ್ರಂಪ್ ಬಂದು ನಿಂತಿದ್ರು, ಕಾಯ್ಕೊಂಡು ನಿಂತಿದ್ರು. ಅಷ್ಟೊತ್ತಿಗೆ VladimirPutin ಬರ್ತಾರೆ. VladimirPutin ಅವ್ರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತಾರೆ ಡೊನಾಲ್ಡ್ ಟ್ರಂಪ್ ಅವರು. ಇವರಿಬ್ಬರು ಭೇಟಿ ಆಗ್ತಾ ಇರುವ ಸಂದರ್ಭದಲ್ಲಿ ಆಕಾಶದಲ್ಲಿ ಈ B-2 bomber ಇದೆಯಲ್ಲ, ಈ B-2 ಬಾಂಬರ್ನ ಆರ್ಭಟ ಆಕಾಶದಲ್ಲಿ. ಯಾಕೆ B-2 ಬಾಂಬರ್ನ ಆಕಾಶದಲ್ಲಿ ಹಾರಾಡಿಸ್ತಾ ಇದ್ರು ಡೊನಾಲ್ಡ್ ಟ್ರಂಪ್ ಅನ್ನೋದು ಇನ್ನೂ ತನಕ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. B-2 bomber ಯಾವುದು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಈ ಇರಾನ್ ಮೇಲೆ ಇತ್ತೀಚೆಗೆ ದಾಳಿ ಮಾಡಿದ ಸಂದರ್ಭದಲ್ಲಿ ಅವರ ಯುರೇನಿಯಂ ಎನ್ರಿಚ್ಮೆಂಟ್ ಮಾಡುವಂಥ ಪ್ಲ್ಯಾಂಟ್ ಏನಿದೆ, ಪರಮಾಣು ವಿಕಿರಣ ಕೇಂದ್ರ ಏನಿದೆ, ಅದರ ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಈ B-2 ಬಾಂಬರನ್ನು ಅಮೇರಿಕೆಯ ಸೇನೆ ಬಳಸಿತ್ತು. ಅತ್ಯಂತ ಶಕ್ತಿಶಾಲಿಯಾದಂಥ ಪ್ರಬಲವಾದಂಥ ಅಸ್ತ್ರ ಇದು. ಇದು ಭೂಮಿಯ ಒಳಗಡೆ ಹೋಗಿ ಒಳಗಡೆ ಹೋಗಿ ಬ್ಲಾಸ್ಟ್ ಆಗುವಂಥದ್ದು.
ಹೀಗಾಗಿ ಅದಕ್ಕೆ ಬಾಂಬರ್ ಅಂತ ಕರೆಯೋದು, ಅದಕ್ಕೆ ಭೂಮಿ ಬಂಕರ್ ಬಾಂಬರ್ ಅಂತ ಕರೀತಾರೆ ಅದಕ್ಕೆ. ಅದು ಮೇಲ್ಗಡೆ ಹಾರಾಡ್ತಾ ಇತ್ತು. ಯಾಕೆ ಹಾರಾಡ್ತಾ ಇದೆ ಅಂತ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ. ವ್ಲಾದಿಮಿರ್ ಪುಟಿನ್ ನಮ್ಮ ಆಕಾಶದ ಕಡೆ ನೋಡ್ತಾರೆ, ನಗ್ತಾರೆ. ಸತತವಾಗಿ 3 ವರ್ಷಗಳ ಕಾಲ ಯುದ್ಧವನ್ನು ಅನುಭವಿಸಿದ ಮನುಷ್ಯ ಅಮೇರಿಕಾ ಮತ್ತು ಇಷ್ಟೂ ಪಾಶ್ಚಿಮಾತ್ಯ ರಾಷ್ಟ್ರಗಳ ವಿರುದ್ಧ ಸೆಡ್ಡು ಹೊಡೆದು ಇಲ್ಲಿಯವರೆಗೂ ಅಚಲನಾಗಿ ನಿಂತಹ ವ್ಯಕ್ತಿ ಆತ ವ್ಲಾದಿಮಿರ್ ಪುಟಿನ್. ಡೊನಾಲ್ಡ್ ಟ್ರಂಪ್ ಬಿಡಿ, ಈಗ 6-7 ತಿಂಗಳಿಂದ ಈಚೆಗೆ ಬಂದಿರೋ ವ್ಯಕ್ತಿ. ಆದರೆ ಆತ 3 ದಿನಗಳಲ್ಲಿ ಮುಗಿಯುವಂಥ ಯುದ್ಧ ಅಂತ ಭಾವಿಸಿದ್ರು ಅವರು ವ್ಲಾದಿಮಿರ್ ಪುಟಿನ್. ಅದಾದಮೇಲೆ ನಿಮ್ಗೆ ಗೊತ್ತಿದೆ, ನ್ಯಾಟೋ ದೇಶಗಳೆಲ್ಲ ಅದ್ರ ಮೇಲೆ ನಿಷೇಧವನ್ನು ಹೇರಿದ್ವು, ಯಾವುದೇ ವ್ಯಾಪಾರ ವಹಿವಾಟ ಮಾಡಬಾರ್ದು ಜಗತ್ತಿನ ಯಾವ ರಾಷ್ಟ್ರಗಳು ಅಂತ ಹೇಳಿದ್ವು. ಇದೆಲ್ಲವನ್ನೂ ಸಹಿಸಿಕೊಂಡು ಉಕ್ರೇನ್ನ 20% ಭಾಗವನ್ನು ವಶಪಡಿಸಿಕೊಂಡಿರುವಂಥ ವ್ಯಕ್ತಿ ವ್ಲಾದಿಮಿರ್ ಪುಟಿನ್. ಈ ಒಬ್ಬ ಜೋಕರು, ಸ್ಟ್ಯಾಂಡಪ್ ಕಾಮಿಡಿಯನ್ನು ದೇಶದ ಅಧ್ಯಕ್ಷನಾಗ್ಬಿಟ್ರೆ ಹೇಗೆ ಇಡೀ ದೇಶ ದಿವಾಳಿ ಆಗತ್ತೆ ಅಂತ ನೋಡಬೇಕು ಅಂತಂದ್ರೆ ಉಕ್ರೇನ್ ನೋಡ್ಬೇಕು. ಉಕ್ರೇನ್ ಸ್ಥಿತಿ ಇವತ್ತು ಹೆಂಗಿದೆ ಅಂದರೆ, ಪಾಪ ಪಬ್ನಲ್ಲಿ ಹುಡುಗರು ಹುಡುಗಿಯರು ಕೂತಿರ್ತಾರೆ, ಬಂದು ಸೇನೆಯವ್ರು ಬಂದು ಅವ್ರನ್ನ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋಗಿ ಯೂನಿಫಾರ್ಮ್ ಹಾಕಿಸಿ ಕರ್ಕೊಂಡೋಗಿ ಯುದ್ಧಕ್ಕೆ ಬಿಡ್ತಾರೆ ಅವರು. ಅಂಥ ಸಂದಿಗ್ಧ ಸ್ಥಿತಿಯಲ್ಲಿರುವಂಥ ದೇಶ, ಆ ದೇಶದ ಮೇಲೆ ನಿಯಂತ್ರಣವನ್ನು ಸಾಧಿಸಿರುವಂಥ ವ್ಲಾದಿಮಿರ್ ಪುಟಿನ್, ಆತನಿಗೆ ಸಂಧಾನಕ್ಕೆ ಕರೆದಿರುವಂಥ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಒಂದು ಮಾತನ್ನು ಬೇರೆ ಹೇಳಿದರು. ಏನಂತ ಹೇಳಿದರು? ಒಂದು ಬೇರೆ ವ್ಲಾದಿಮಿರ್ ಪುಟಿನ್ ನನ್ನ ಮಾತುಗಳಿಗೆ ಒಪ್ಪದೇ ಹೋದರೆ ಮುಂದೆ ಅವರು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಇನ್ನೂ ಮಾತುಕತೆಯೇ ಶುರುವಾಗಿಲ್ಲ, ಇನ್ನೂ ಆ ಕಡೆಯಿಂದ ಮಾಸ್ಕೋದಿಂದ ಬಂದಿಲ್ಲ ವ್ಲಾದಿಮಿರ್ ಪುಟಿನ್. ಡೊನಾಲ್ಡ್ ಟ್ರಂಪ್ ಹೇಳಿಕೆ ಹೆಂಗೆ ವಿಚಿತ್ರ ಇದೆ ನೋಡಿ. ಇಬ್ಬರು ಮಾತುಕತೆ ಆಡುವಾಗ ಒಬ್ಬ ಶಾಂತಿ ದೂತನ ಹಾಗೆ ಆತನ ನಡವಳಿಕೆ ಇರಬೇಕು. ಸಂಪನ್ನತೆ, ಸೌಜನ್ಯತೆ, ಮತ್ತೊಬ್ಬರ ಮಾತುಗಳನ್ನು ಕೇಳಿಸಿಕೊಳ್ಳುವಂಥ ಮನಸ್ಥಿತಿ, ತಾಳ್ಮೆ, ಸಹನೆ ಎಲ್ಲವೂ ಇದ್ದಾಗ ಮಾತುಕತೆ ಫಲಪ್ರದ ಆಗತ್ತೆ, ಯಶಸ್ವಿ ಆಗತ್ತೆ. ಇನ್ನೂ ವ್ಲಾದಿಮಿರ್ ಪುಟಿನ್ ಬಂದಿಲ್ಲ. ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗೆ ಡೊನಾಲ್ಡ್ ಟ್ರಂಪ್ ಅವರ ಸಂದರ್ಶನ. ಆ ಸಂದರ್ಶನದಲ್ಲಿ ಹೇಳ್ತಾರೆ, ಮಾತುಕತೆಗೆ ಕರೀತಾ ಇದ್ದೀನಿ, ಅಲಾಸ್ಕಾದಲ್ಲಿ ಬರ್ತಾ ಇದ್ದಾರೆ, ಬಂದ ಸಂದರ್ಭದಲ್ಲಿ ಅವರೇನಾದರೂ ನಮ್ಮ ಮಾತಿಗೆ ಒಪ್ಕೊಳ್ಳಿಲ್ಲ, ಬೆಲೆ ಕೊಡಲಿಲ್ಲ ಅಂದರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಈ ರೀತಿ ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡಿದರೆ ಮಾತುಕತೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯವಾ? ಒಂದು 6-7 ತಾಸು ಇದು ಚರ್ಚೆ ನಡೆಯುತ್ತೆ ಅಂತ ಎಲ್ಲರೂ ಮಾಡಿದರು. 3-3.5 ಗಂಟೆಗಳ ಕಾಲ ನಡೆದರೆ ಹೆಚ್ಚು. ಅದಕ್ಕಿಂತ ಮುಂಚೆ ವ್ಲಾದಿಮಿರ್ ಪುಟಿನ್ ಬಂದ ಕೂಡಲೇ ಅಲ್ಲಿ ಒಬ್ಬಕ್ಕೆ ಪತ್ರಕರ್ತೆ ಕಿರುಚ್ತಾ ಇದ್ರು. ನೋಡಿ, ಯಾವಾಗಲೂ ಅಮೆರಿಕೆ ಟೆರಿಟರಿ ಆದಾಗ ಅಲ್ಲಿ ಬರುವ ಪತ್ರಕರ್ತರು ಯಾರು ಅಂತ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಸರ್ಕಾರವೇ ತೀರ್ಮಾನ ಮಾಡಿರುತ್ತೆ, ಯಾರ್ಯಾರು ಪತ್ರಕರ್ತರನ್ನ ಆ ಜಾಗಕ್ಕೆ ಕರೆಸಬೇಕು ಅಂತ. ಅಲ್ಲಿ ಒಬ್ಬಾಕೆ ಕಿರಿಸ್ತಾ ಇದ್ಲು, ಅಮಾಯಕ ಜನರ ಮೇಲೆ ಬಾಂಬ್ ಹಾಕುವುದನ್ನು ಯಾವಾಗ ನಿಲ್ಲಿಸ್ತೀರಿ ಮಿಸ್ಟರ್ ಪುಟಿನ್ ಅಂತ ಆ ಕಡೆಯಿಂದ ಆಕೆ ಕೂಗ್ತಾ ಇದ್ಲು. ಒಬ್ಬ ವ್ಯಕ್ತಿ ಸಂಧಾನಕ್ಕೆ ಬಂದಾಗ ಹೇಗೆ ವಾತಾವರಣವನ್ನು ಕಾಪಾಡ್ಕೋಬೇಕು ಅನ್ನುವಂಥ ಕಲ್ಪನೆಯೂ ಇರಲಾರ್ದಂಥ ಜನ ಇವರು. ವ್ಲಾದಿಮಿರ್ ಪುಟಿನ್ ಅದಕ್ಕೊಂದು ತಮ್ಮ ಹಾವಭಾವ ಭಂಗಿಯ ಮೂಲಕ ಅದಕ್ಕೆ ಪ್ರತ್ಯುತ್ತರ ಕೊಡ್ತಾರೆ. ಹಿಂಗಂತಾರೆ, ಅಂದರೆ ನಂಗೆ ಕಿವಿ ಕೇಳಿಸ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ, ಹೇಳಿ ನಗ್ತಾರೆ. ಬರುವಾಗ ಡೊನಾಲ್ಡ್ ಟ್ರಂಪ್ ಅತ್ಯಂತ ಆತ್ಮವಿಶ್ವಾಸದಿಂದ, ಹುಮ್ಮಸ್ಸಿನಿಂದ, ಉಮೇದಿನಿಂದ ಬಂದಿರ್ತಾರೆ. ಹೋಗುವಾಗ ವ್ಲಾದಿಮಿರ್ ಪುಟಿನ್ ಅತ್ಯಂತ ಹೂನಗೆಯನ್ನು ಚೆಲ್ತಾ ಖುಷಿ ಖುಷಿಯಾಗಿ ಹೋಗ್ತಾ ಇರ್ತಾರೆ. ಡೊನಾಲ್ಡ್ ಟ್ರಂಪ್ ಮುಖ ಡೌನ್ ಆಗಿರುತ್ತೆ. ಅಲ್ಲಿಗೆ ಮಾತುಕತೆಯ ಸ್ಥಿತಿ ಹೇಗಿತ್ತು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ 12 ನಿಮಿಷದ ಪತ್ರಿಕಾಗೋಷ್ಠಿಯಲ್ಲಿ ಯಾರಿಗೂ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಇರೋದಿಲ್ಲ. ಇವರೇನು ಬ್ರೀಫಿಂಗ್ ಕೊಡ್ತಾರೋ ಆ ಬ್ರೀಫಿಂಗನ್ನು ಕೇಳಬೇಕು. ಆವಾಗ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನಮ್ಮ ಮಾತುಕತೆ 100ಕ್ಕೆ 100 ಯಶಸ್ವಿಯಾಗಿದೆ, ಮೊದಲ ಹಂತದಲ್ಲಿ ನಾವು ಗೆದ್ದಿದ್ದೇವೆ, ಶಾಂತಿ ಸಂಧಾನ ಯಶಸ್ವಿಯಾಗಿದೆ, ಇನ್ನೊಂದು ಹಂತದ ಮಾತುಕತೆ ಆಡಬೇಕು. ಇದೇ ಯಶಸ್ವಿ ಆದರೆ ಇನ್ನೊಂದು ಹಂತದ ಮಾತುಕತೆ ಯಾಕೆ ಆಡಬೇಕಪ್ಪ, ಇನ್ನೇನಿದೆ? ಅಷ್ಟರಲ್ಲಿ ಡೊನಾಲ್ಡ್ ಟ್ರಂಪ್ ಪಾಶ್ಚಿಮಾತ್ಯ ರಾಷ್ಟ್ರಗಳ ಅಧ್ಯಕ್ಷರುಗಳಿಗೆ, ಪ್ರಧಾನಿಗಳಿಗೆ ಫೋನ್ ಮಾಡಿ ಮಾತಾಡಿರ್ತಾರೆ, ಝೆಲೆನ್ಸ್ಕಿ ಜೊತೆ ಮಾತಾಡ್ತಾರೆ. ವಿಚಿತ್ರ ನೋಡಿ, ಝೆಲೆನ್ಸ್ಕಿಯ ಈ ಉಕ್ರೇನ್ನ ಅಧ್ಯಕ್ಷ ಝೆಲೆನ್ಸ್ಕಿ ಅವಧಿ ಮುಗಿದೋಗಿದೆ. ಆತ ನಿರಂಕುಶ ಪ್ರಭುತ್ವದ ಮೂಲಕ ಚುನಾವಣೆಯನ್ನೇ 2 ವರ್ಷ ಮಾಡಲಾರದೆ ತಾನೇ ಸರ್ವಾಧಿಕಾರಿಯಾಗಿ ಉಕ್ರೇನ್ನಲ್ಲೇ ಮೆರಿತಾ ಇರುವಂಥ ಮನುಷ್ಯ ಈತ. ಈತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಒಂದು ವೇಳೆ ಯುದ್ಧ ನಿಂತ ಮಾರನೇ ದಿವಸ ತನ್ನ ಅಸ್ತಿತ್ವವೇ ಇರೋದಿಲ್ಲ. ಚುನಾವಣೆ ನಡೆದದ್ದೇ ಆದರೆ ಚುನಾವಣೆಯಲ್ಲಿ ಈತ ಗೆಲ್ಲೋದಿಲ್ಲ. ಏಕೆಂದರೆ ಇಡೀ ಪರಿಸ್ಥಿತಿ, ಉಕ್ರೇನ್ನ ಪರಿಸ್ಥಿತಿ ಬರ್ಬಾದಾಗಿ ಹೋಗಿದೆ, ಜೀವನವನ್ನೇ ನಡೆಸೋದು ಕಷ್ಟ ಆಗಿದೆ, ಎಲ್ಲರೂ ವಲಸೆ ಹೋಗ್ತಾ ಇದ್ದಾರೆ. ಇರುವ ಜನ ಶ್ರೀಮಂತರಿದ್ದವರು ಬಡವರಾಗಿದ್ದಾರೆ, ಬಡವರಿದ್ದವರು ಅತಿ ಬಡವರಾಗಿದ್ದಾರೆ, ಆರ್ಥಿಕತೆ ಕುಸಿದು ಹೋಗಿದೆ. ಅಲ್ಲಿ ಚುನಾವಣೆ ನಡೆದದ್ದೇ ಆದರೆ ಈತ ಮತ್ತೊಂದು ಸಲ ಆಯ್ಕೆ ಆಗೋದಿಲ್ಲ, ಜನ ಈತನನ್ನು ಆಯ್ಕೆ ಮಾಡೋದಿಲ್ಲ. ನಂಬರ್ 1. ನಂಬರ್ 2, ಈ ದೇಶವನ್ನು ಪುನಃ ಕಟ್ಟಿಸೋದು ಸುಲಭ ಇಲ್ಲ. Reconstruction of the nation, ದೇಶವನ್ನು ಹೊಸದಾಗಿ ಬಿಲ್ಡ್ ಮಾಡಬೇಕನ್ನ ಉಕ್ರೇನ್ನ. ಆ ತಾಕತ್ತು, ಆ ಆತ್ಮವಿಶ್ವಾಸ, ಇದು ಯಾವುದು ಆತನಲ್ಲಿ ಉಳಿದಿಲ್ಲ. ಒಂದು ಕಾಲಕ್ಕೆ ಈ ಉಕ್ರೇನ್ ಅಧ್ಯಕ್ಷ ಝೆಲೆನ್ಸ್ಕಿಯನ್ನು ಇನ್ನಿಲ್ಲದ ಹಾಗೆ ತಲೆಯ ಮೇಲೆ ಕೂರಿಸ್ಕೊಂಡು ಜೋ ಬೈಡನ್ನು, ಕಮಲಾ ಹ್ಯಾರಿಸು, ನ್ಯಾಟೋ ದೇಶಗಳೆಲ್ಲ ಹೊತ್ತು ಮೆರೀತಾ ಇದ್ವು. ವಿಶ್ವ ನಾಯಕನ ರೀತಿಯಲ್ಲಿ ಈತ ಕಂಗೊಳಿಸ್ತಾ ಇದ್ದ, ಆತ್ಮವಿಶ್ವಾಸ ಆವಿರ್ಭವಿಸ್ತಾ ಇತ್ತ ಆತನಲ್ಲಿ. ಕೇಳಿ ಕೇಳಿದಾಗ ದುಡ್ಡು ಕಳಿಸೋರು, ಶಸ್ತ್ರಾಸ್ತ್ರ ಕಳಿಸೋರು, ಹೇಗಾದರೂ ಮಾಡಿ ವ್ಲಾದಿಮಿರ್ ಪುಟಿನ್ಗೆ ಹಣ ಹಾಕಬೇಕು ಅಂತ ಎಲ್ಲ ಕಾಯ್ತಾ ಇದ್ರು. ವ್ಲಾದಿಮಿರ್ ಪುಟಿನ್ ಆ ಕಡೆಯಿಂದ ಇದು ದೊಡ್ಡ ಯುದ್ಧವೇ ಅಲ್ಲ, ನನ್ನ ಲೆಕ್ಕಕ್ಕೆ ಅಲ್ಲ ಅಂತ ಅವರು ಆ ಕಡೆಯಿಂದ ಇದ್ರು. ದುಡ್ಡಿನ ರಾಶಿ ಹರಿದು ಬರೋದು, ಆಯುಧಗಳಂತೂ ಲೆಕ್ಕವೇ ಇಲ್ಲ, ಆ ರೀತಿ ಶಸ್ತ್ರಾಸ್ತ್ರಗಳ ಪೂರೈಕೆ ಆಗೋದು. ಈತ ಹೋದಾಗೆಲ್ಲ ಜೋ ಬೈಡನ್ ಚೆಕ್ ಬರೆದು ಕೊಡೋರು ಜೆಲೆನ್ಸ್ಕಿಗೆ, ಹೋಗು ಯುದ್ಧ ಮಾಡು, ಯುದ್ಧ ಮಾಡು ಅಂತೇಳಿ.
ಹೋಗ್ತಾ ಹೋಗ್ತಾ ಚುನಾವಣೆ ಶುರುವಾಗುತ್ತೆ. ಚುನಾವಣೆ ಶುರು ಆದಕ್ಕೂ ಜೋ ಬೈಡನ್ಗೆ ಇದು ಬರುತ್ತೆ, ಅರೆಪ್ರಜ್ಞಾವಸ್ಥೆಗೆ ಹೋಗ್ತಾರೆ. ಏನು ಅರಳು ಮರಳು ಅಂತೀವಲ್ಲ, ಅರಳು ಮರಳಾಗತ್ತೆ. ನ್ಯಾಟೋ ದೇಶಗಳು ದುಸ್ಥಿತಿಗೆ ಬಂದ್ಬಿಡ್ತವೆ. ಯುದ್ಧ ಮುಗಿತಾನೇ ಇಲ್ಲ, ಬಜೆಟ್ಟು ಖಾಲಿ ಆಗತ್ತೆ. ಈತ ಬಂದಾಗೆಲ್ಲ ಈತ ಯಾಕೆ ಬಂದ ಅಂತ ಯೋಚನೆ ಮಾಡುವ ಸ್ಥಿತಿ ಬರುತ್ತೆ ಎಲ್ಲ ದೇಶಗಳಿಗೆ. ಕೊನೆಗೆ ಈತನನ್ನು ಬೀದಿಯಲ್ಲಿ ಬಿಟ್ಬಿಡ್ತಾರೆ ಎಲ್ಲರೂ. ಯುದ್ಧ ಮುಂದುವರಿತಾನೆ ಇರ್ತದೆ. ಅಷ್ಟೊತ್ತಿಗೆ ಈ ಡೊನಾಲ್ಡ್ ಟ್ರಂಪ್ ಬರ್ತಾನೆ. ಮಾಸ್ಕೋವನ್ನು ಮುಗಿಸ್ಲಿಕ್ಕೆ ಎಷ್ಟು ಬೇಕಾಗತ್ತೆ ಹೇಳೋ ದುಡ್ಡು ಅಂತ ಕೇಳ್ತಾನೆ ಈತ. ಇನ್ನೊಂದು ಸಲ ಈ ಝಲನ್ಸ್ಕಿ ಬಂದಾಗ ಓಡಿಸ್ತಾನ ಆತನ. ಲಿಟರಲಿ ಅವಾಚ್ಯ ಅಶ್ಲೀಲ ಶಬ್ದಗಳನ್ನು ಪತ್ರಕರ್ತರ ಎದುರಿಗೆ ಮಾತಾಡಿ, ಹಾಕೊಂಬಂಡಿರುವಂಥ ಡ್ರೆಸ್ ಹೆಂಗಿದೆ ನೋಡ್ಕೊಂಡಿದ್ದು ಅಂತ ಈ ಕಾಮಿಡಿಯನ್ಗೆ ಹೇಳ್ತಾರೆ. ಡೊನಾಲ್ಡ್ ಟ್ರಂಪು ಝಲನ್ಸ್ಕಿಗೆ ಹೇಳ್ತಾರೆ, ನೀನು ಹಾಕೊಂಬಂದಿರುವಂಥ ಡ್ರೆಸ್ ಹೆಂಗಿದಾವೆ ನೋಡಿ, ನೀನೇನು ಕಾಮಿಡಿ ಶೋಗೆ ಬಂದಿದೀಯಾ, ದೇಶದ ಅಧ್ಯಕ್ಷನಾಗಿ ಬಂದಿದೀಯಾ, ಏನಕ್ಕೆ ಬಂದಿದೀಯಾ ನೀನು ಅಂತ ಕೇಳ್ತಾರೆ. ಬಾಯಿಗೆ ಬಂದಾಗ ಯುದ್ಧದ ಬಗ್ಗೆ ಮಾತಾಡ್ತಾರೆ. ಸಾರ್ವಜನಿಕವಾಗಿ ಆತನ ನಿಂದನೆ ಮಾಡಿ ಆತನನ್ನು ಓಡಿಸ್ತಾರೆ. ಅಂಥ ಹೀನಾಯ ಸ್ಥಿತಿಗೆ ಬಂದಿರುವಂಥ ವ್ಯಕ್ತಿ, ಆತನಿಗೆ ಅಧಿಕಾರವೇ ಇಲ್ಲ. ಒಂದು ವೇಳೆ ಶಾಂತಿ ಸಂಧಾನ ಆಗಿ ಯುದ್ಧವನ್ನು ನಿಲ್ಲಿಸುವಂಥ ಪರಿಸ್ಥಿತಿ ಬಂದರೆ ಅದಕ್ಕೆ ಈತ ಸಹಿ ಹಾಕಿದ್ರೆ VladimirPutin, ಮುಂದೆ ಬರುವಂಥ ಅಲ್ಲಿ ಅಧ್ಯಕ್ಷ ಯಾರಿದ್ದಾರೆ ಅವರು ಇದನ್ನು ಒಪ್ಕೋಬೇಕು ಅಂತ ಏನಿಲ್ಲ. ಮಾಡಿರುವಂಥ ಸಂಧಾನ ಸೂತ್ರ ಎಲ್ಲ ವಿಫಲ ಆಗಿಬಿಡತ್ತೆ. ಈ ಪ್ರಶ್ನೆಯನ್ನು ಡೊನಾಲ್ಡ್ ಟ್ರಂಪ್ಗೆ ಅವ್ರು ಕೇಳ್ತಾರೆ. ಅಷ್ಟೇ ಅಲ್ಲ, ಅವ್ರು ಹೇಳ್ತಾರೆ 20% ಭೂಮಿಯನ್ನು ನಾವೇನು ವಶಪಡಿಸ್ಕೊಂಡಿದ್ದೇವೆಯೋ, 2014ರಲ್ಲಿ ಒಂದು ಐಲ್ಯಾಂಡನ್ನೇನು ನಮ್ಮದು ಮಾಡ್ಕೊಂಡಿದ್ದೀವೋ ಅದ್ಯಾವುದನ್ನು ನಾನು ವಾಪಸ್ ಕೊಡೋದಿಲ್ಲ. ಯಥಾಸ್ಥಿತಿ ಏನಿದೆ ಆ ರೀತಿ ಯುದ್ಧದಿಂದ ಹಿಂದೆ ಹೋಗೋದಿದ್ರೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಡೊನಾಲ್ಡ್ ಟ್ರಂಪ್ಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಡೊನಾಲ್ಡ್ ಟ್ರಂಪ್ ಕೊನೆಗೆ ಹೇಳ್ತಾರೆ, ಇದನ್ನು ತೀರ್ಮಾನ ಮಾಡಬೇಕಾಗಿದ್ದು ಇಬ್ಬರು, ನೀವು ಮತ್ತು ಝಲನ್ಸ್ಕಿ, ನೀವಿಬ್ಬರು ಮಾತಾಡ್ಕೊಳ್ಳಿ, ಸೋಮವಾರ ದಿವಸ ಆತನನ್ನು ಕರೆಸ್ಕೋತೇನೆ ಅಮೆರಿಕೆಗೆ, ಝಲನ್ಸ್ಕಿಯನ್ನು, ಉಕ್ರೇನ್ ಅಧ್ಯಕ್ಷನನ್ನು ಅಂಥೇಳಿ ಅಲ್ಲಿಂದ ನಿರ್ಗಮಿಸ್ತಾರೆ. ಅದಾದಮೇಲೆ ಪತ್ರಿಕಾಗೋಷ್ಠಿ ಆಗುತ್ತೆ. ಈ ರೀತಿ ಸುಳ್ಳುಗಳನ್ನು ಹೇಳಿ ತಮ್ಮ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾರೆ. ನಕ್ಕೊಂಡು ಅಲ್ಲಿಂದ VladimirPutin ಎದ್ದು ಹೋಗ್ತಾರೆ. ಝಲನ್ಸ್ಕಿಗೆ ಆಫರ್ ಕೊಡಲಾಗಿದೆ, ಬಂದು ಮಾತುಕತೆ ಆಡ್ಕೊಂಡು ಹೋಗುವಂತ. ಝಲನ್ಸ್ಕಿ ಸೋಮವಾರ ಹೋಗ್ತಾರೋ ಇಲ್ಲೋ ಕಾದು ನೋಡಬೇಕಾದಂಥ ಸಂದರ್ಭ. ಇವತ್ತು ಬರಬೇಕು ಅವರು ಬಂದು, ಅಂದರೆ ನಾಳೆಯ ಸಮಯಕ್ಕೆ, ಅಮೆರಿಕೆಯ ಸಮಯ ನಮಗಿಂತ ಹಿಂದಿನ ದಿವಸ ಇರೋದ್ರಿಂದ ಆ ಸಂದರ್ಭದಲ್ಲಿ ಬಂದು ಮಾತುಕತೆಯನ್ನು ನಡೆಸಬೇಕು. ಏನಾಗತ್ತೆ ಕಾದು ನೋಡಬೇಕು. VladimirPutin ಒಂದು ಮಾತನ್ನು ಹೇಳಿದ್ದಾರೆ, ಮುಂದಿನ ಮಾತುಕತೆ ಏನಾದರೂ ಆಗುವುದಿದ್ದರೆ ಅದು ರಷ್ಯಾದ ಭೂಮಿಯಲ್ಲಿ ಆಗಬೇಕು, ಮಾಸ್ಕೋದಲ್ಲಿ ಆಗಬೇಕು, ನೀವು ಮಾಸ್ಕೋಗೆ ಬರಬೇಕಾಗತ್ತೆ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾರೆ. ಈ ಕಡೆ ಪತ್ರಿಕಾಗೋಷ್ಠಿಯಲ್ಲಿ ಈತನ ಮಾತುಕತೆ. ಅದಾದ ಮೇಲೆ ಮುಂದಿನ ಸ್ವಲ್ಪ ಹೊತ್ತಿನ ನಂತರ ಡೊನಾಲ್ಡ್ ಟ್ರಂಪ್ ಯುದ್ಧವನ್ನು ನಿಲ್ಲಿಸಲಿಕ್ಕೆ ರಷ್ಯಾ ಒಪ್ಪಂದ ಮಾಡಿಕೊಂಡಿರೋದ್ರಿಂದ ಮತ್ತು ಭಾರತ ತೈಲವನ್ನು ಖರೀದಿ ಮಾಡೋದನ್ನು ನಿಲ್ಲಿಸಿರುವುದರಿಂದ ನಾವು ಭಾರತದ ಮೇಲೆ ಹಾಕಿರುವಂಥ ಟ್ಯಾರಿಫನ್ನು 25% ಅಡಿಷ್ನಲ್ ಟ್ಯಾರಿಫ್ ದಂಡವನ್ನು ಏನು ಹಾಕಿದೆವೋ ಅದನ್ನು ವಿಡ್ರಾ ಮಾಡ್ಕೋತಾ ಇದ್ದೀವಿ ಅಂತ ಹೇಳ್ತಾರೆ. ಎಂಥ ವಿಚಿತ್ರ ನೋಡ್ರಿ. ಅದರಲ್ಲಿ ಅಫಿಷಿಯಲ್ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದೀನಿ. ಭಾರತ ಇಷ್ಟು ದಿವಸ 18 ಲಕ್ಷ ಬ್ಯಾರಲ್ಗಳನ್ನು ಪ್ರತಿನಿತ್ಯ ಖರೀದಿ ಮಾಡ್ತಾ ಇತ್ತು ರಷ್ಯಾದಿಂದ. ಮೊನ್ನೆಯಿಂದ ಜುಲೈನ ಈಚೆಗೆ 20 ಲಕ್ಷ ಬ್ಯಾರಲ್ಗಳನ್ನು ಖರೀದಿ ಮಾಡಲಿಕ್ಕೆ ಶುರು ಮಾಡಿದೆ. ಅಂದರೆ ಒಟ್ಟು ನಾವು ಆಮದು ಮಾಡಿಕೊಳ್ಳುವಂಥ ಪೆಟ್ರೋಲಿಯಂ ಉತ್ಪನ್ನಗಳೇನಿದಾವೆ ಅದರ 38% ರಷ್ಯಾನೇ ನಮ್ಗೆ ಕೊಡ್ತಾ ಇದೆ. ಪರ್ ಡೇ 2 ಲಕ್ಷ ಬ್ಯಾರಲ್ಗಳನ್ನು ಅಡಿಷ್ನಲ್ ಖರೀದಿ ಮಾಡ್ತೇವೆ, ಹೆಚ್ಚುವರಿ ಖರೀದಿ ಮಾಡ್ತಾ ಇದ್ದೀವಿ. ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ರಷ್ಯಾದಿಂದ ತೈಲವನ್ನು ಖರೀದಿ ಮಾಡುವುದು ಭಾರತ ನಿಲ್ಲಿಸಿರುವುದರಿಂದ ಭಾರತದ ಮೇಲಿನ ಟ್ಯಾರಿಫನ್ನು ರದ್ದು ಮಾಡಿದ್ದೀವಿ. ಎಂಥ ಹುಚ್ಚ ಮೂರ್ಖನ ಏನು ಅಂತ ನನಗೆ ಅರ್ಥ ಆಗೋದಿಲ್ಲ. ಈ ಮಧ್ಯೆ ಪಾಕಿಸ್ತಾನದಲ್ಲಿ ಒಂದು ಬೆಳವಣಿಗೆ ಆಗಿದೆ. ಪಾಕಿಸ್ತಾನದಲ್ಲಿ ನಮ್ಮ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಏನೂ ನಷ್ಟ ಆಗಿಲ್ಲ, ಭಾರತವೇ ಸೋತು ಹೋಗಿದೆ ಅಂತ ಭಾಷಣ ಮಾಡ್ತಾ ಇದ್ದಂಥ ಎಲ್ಲ ಸಚಿವರು ಈಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋಬೇಕು. ಏಕೆಂದರೆ ಅಂಥ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಯಿತು. ರಾಷ್ಟ್ರಪತಿ ಭವನದಲ್ಲಿ ಮರಣೋತ್ತರ ಪ್ರಶಸ್ತಿಗಳನ್ನು ನೀಡಲಾಯಿತು. ಯಾರಿಗೆ ಮರಣೋತ್ತರ ಪ್ರಶಸ್ತಿ? SquadronLeaderYusuf ಸೇರಿ 15 ಜನರಿಗೆ ಮರಣೋತ್ತರ ಪ್ರಶಸ್ತಿ ನೀಡಲಾಯಿತು. ಒಟ್ಟು 53 ಜನರ ಸಾವಾಗಿದೆ. ಈ ಸ್ಕ್ವಾಡ್ರನ್ ಲೀಡರ್ ಉಸ್ಮಾನು ಭೋಲಾರಿ ವಾಯುನೆಲೆಯಲ್ಲಿ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಹತನಾಗಿದ್ದಾನೆ. ಉಳಿದ ಸೈನಿಕರು ಯಾರ್ಯಾರು ತೀರ್ಕೊಂಡಿದ್ರು ಅವರೆಲ್ಲರಿಗೂ ನಿನ್ನೆ ಮರಣೋತ್ತರ ಪ್ರಶಸ್ತಿಯನ್ನು ನೀಡಲಾಯಿತು. ಆ ಸಂದರ್ಭದಲ್ಲಿ ಘೋಷಿಸಲಾಯಿತು, ಆಪರೇಷನ್ ಸಿಂಧೂರ್ ಹೋರಾಟದ ಸಂದರ್ಭದಲ್ಲಿ ಇವರು ಹುತಾತ್ಮರಾಗಿದ್ದಕ್ಕೆ ಇವರಿಗೆ ಮರಣೋತ್ತರ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ದಯವಿಟ್ಟು ಇದನ್ನು ಯಾರಾದರೂ ರಾಹುಲ್ ಗಾಂಧಿಗೆ ಮತ್ತು ಡೊನಾಲ್ಡ್ ಟ್ರಂಪ್ಗೆ ತಿಳಿಸ್ಬಿಡ್ಬೇಕಿತ್ತು. ಯಾಕೆಂದರೆ ನಷ್ಟ ಆಗಿದ್ದು ಭಾರತಕ್ಕೆ, ಪಾಕಿಸ್ತಾನಕ್ಕೆ ಏನು ಆಗೇ ಇಲ್ಲ ಅಂತ ವಾದಿಸ್ತಾ ಇರುವಂಥ ಜನ. ವಾಸ್ತವ ಏನು ಅಂತ ಸಮಯ 4 ದಿವಸ ತಡ ಆಗ್ಬೋದು. ವಿಷಯ ಜಗತ್ತಿಗೆ ಗೊತ್ತಾಗಲೇಬೇಕು. ಈಗ ಗೊತ್ತಾಗಿದೆ. ಡೊನಾಲ್ಡ್ ಟ್ರಂಪ್ ಕೊನೆಯದಾಗಿ ಒಂದು ಜೋಕ್ ಹೇಳ್ಬಿಡ್ತೀನಿ. ಡೊನಾಲ್ಡ್ ಟ್ರಂಪ್ ಮತ್ತೆ ಹೇಳಿದ್ದಾರೆ, ಭಾರತ ಮತ್ತು ಪಾಕಿಸ್ತಾನದ ಯುದ್ಧವನ್ನು ಅವರೇ, ಡೊನಾಲ್ಡ್ ಟ್ರಂಪ್ ಅವರೇ ಮಧ್ಯಸ್ಥಿಕೆ ವಹಿಸಿ ನಿಲ್ಲಿಸಿದ್ದಾರಂತೆ. ಇಲ್ಲದೆ ಹೋದರೆ ನಿಮ್ಮ ಮೇಲೆ ಟ್ಯಾರಿಫ್ ಹೇರ್ತೇನೆ, ನಿಮ್ಮ ಜೊತೆ ಟ್ರೇಡ್ ಮಾಡೋದಿಲ್ಲ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಯುದ್ಧ ನಿಂತಿದೆಯಂತೆ. ಅದನ್ನು ಲೇಟೆಸ್ಟಾಗಿ ಮತ್ತೆ ಹೇಳಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.